ಎದೆ ಉರಿ ಅಂತ ಮೇಡಮ್ ಅವರೇ ಅಡ್ಮಿಟ್ ಮಾಡಿದ್ದು. ಏನ್ ಸೂಸೈಡ್ ಕೇಸ್ ಇಲ್ಲ, ಏನಿಲ್ಲ ಮೇಡಮ್ ಅವರೇ.
ಹ್ಮ್
ನನ್ನ ತಮ್ಮ ಚೆನ್ನಾಗ್ ಹೋದವ್ರು.
ಹ್ಮ್
ಕೊಡಕ್ಕೆ ಕೆಳಕ್ ಕೊಡ್ದಿರ ಆಟ ಆಡಿಸ್ತವ್ರೆ ಮೇಡಮ್ ಅವರೇ ನಮ್ಗೆ. ನಾವು ಬಡವರು, ನಮ್ಮ ಹೊಟ್ಟೆ ಉರ್ಸ್ತಾವ್ರೆ ಇವ್ರು. ನನ್ನ ತಮ್ಮ ಏನೂ ಇಲ್ಲ, ಎದೆ ಉರಿ ಅಂತ ಅಡ್ಮಿಟ್ ಆಗಿದ್ದು.
ಮೇಡಮ್, ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ನಾನು ಮಹಿಳಾ ಸಮಾಜದವರು, ಆಯ್ತಾ?
ಏನಾಯ್ತು?
ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ಪೇಷಂಟ್ಗೆ?
ಟ್ರೀಟ್ಮೆಂಟ್ ಇಲ್ಲ ಅಲ್ಲಿ.
ಮತ್ತೆ ಪೋಸ್ಟ್ ಮಾರ್ಟಮ್ಗೆ ಹೆಂಗ್ ಕಳಿಸ್ತೀರಾ?
ಏನು ಕೊಟ್ಟು ಮಾಡ್ತೀರಾ ನೀವು?
ಮತ್ತೆ ಯಾಕೆ ಹಣ ಕೊಡ್ತಾ ಇಲ್ಲ?
ಆರ್ ಗಂಟೆಯಿಂದ ಮಡಿಕೊಂಡು ಹಣ ಕೊಡ್ದಿರ ಆಟ ಆಡಿಸ್ತವ್ರೆ.
ಆ
ಅಯ್ಯೋ, ಶಿಫ್ಟ್ ಮಾಡಿದ್ರಲ್ಲ ಆಂಬುಲೆನ್ಸ್ ಅಲ್ಲಿ.
ಎಲ್ಲಿ ಸೆಟ್ ಮಾಡಿದ್ದಾರೆ?
ತಗೊಂಡು ರಾಮಯ್ಯ ಕತ್ಕೊಳ್ತಾರಂತೆ.
ಪೋಸ್ಟ್ ಮಾರ್ಟಮ್ಗೆ ಯಾಕೆ ಕೊಡ್ತೀರಾ? ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿತ್ತು ಚೆಕ್ ಮಾಡಿದೀರಾ?
ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಇವರು.
ನಿಮ್ ಪ್ರೊಸೀಜರ್ ಪ್ರಕಾರ ಏನ್ ಮಾಡಿದೀರಾ?
ಸತ್ತಿರ ಹೆಣ ಎತ್ಕೊಂಡು ಒಳಗ್ ಹಾಕೊಂಡ್
ಹೋಗ್ಲಿ,
ಇವಾಗ ಬಾಡಿ ತಗೊಂಡು ಹೋದ್ರಲ್ಲ.
ನಾಟಕ ಆಡ್ತಾವ್ರೆ ಇವರು.
ಕೊಟ್ಟಿಲ್ಲ ಮೇಡಮ್, ಪೋಸ್ಟ್ ಮಾರ್ಟಮ್ ಕಳಿಸ್ತೀನಿ ಅಂತವ್ರೆ ಮೇಡಮ್.
ಹಾ.
ಪೋಸ್ಟ್ ಮಾರ್ಟಮ್ಗೆ ಯಾಕೆ ಕಳಿಸ್ತೀರಾ? ಯಾರು ರೆಫರ್ ಮಾಡಿರೋದು ನಿಮ್ಗೆ?
ಒಂದ್ ಮೆಡಿಸನ್ ಕೊಟ್ಟಿಲ್ಲ, ಒಂದ್ ಏನು ಕೊಟ್ಟಿಲ್ಲ.
ಆ
ಹಾ.
ಯಾವ ಡಾಕ್ಟರ್ ನಿಮ್ಗೆ
ಅಲ್ಲೇ ಜೀವ ಹೋಗಿತ್ತು.
ಅಲ್ಲ, ಯಾವ ಡಾಕ್ಟರ್ ನೋಡಿದಾರೆ?
ಮಾಡವ್ರೆ, ಯಾವ ಡಾಕ್ಟರ್ ನೋಡೋರು ಅಂತ ಚೆಕ್ ಮಾಡ್ಸಿ.
ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ಪ್ರೊಸೀಜರ್ ಏನು? ಇದಕ್ಕೆ ಮ್ಯಾನೇಜ್ಮೆಂಟ್ ಯಾರು?
ನೀವು ಪೊಲೀಸ್ ಅವ್ರನ್ನ ಕೇಳ್ಬೇಕು, ಪೋಸ್ಟ್ ಮಾರ್ಟಮ್ ಹೆಂಗ್ ಮಾಡಿದ್ರು.
ಪೊಲೀಸ್ ಅವ್ರು
ಪೋಸ್ಟ್ ಮಾರ್ಟಮ್ ಹೆಂಗ್ರಿ ಕಳಿಸ್ತಾರೆ? ಪೊಲೀಸರ್ಗೆ ಅಧಿಕಾರ ಏನ್ರಿ ಇದೆ? ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ತಾನೆ ಅವ್ರ ಅಧಿಕಾರ ಚಲಾಯಿಸಕ್ಕೆ. ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ಮೇಲೆ ಪೊಲೀಸರು ಹೆಂಗ್ ಕರ್ಕೊಂಡು ಹೋಗಕ್ಕಾಗುತ್ತೆ?
ಅದು ಬ್ರಾಟ್ ಡೆತ್ ಮೇಡಮ್,
ಅದ್ ಹೆಂಗ್ ಕೊಟ್ರು? ಯಾರು ಕೊಟ್ರು
ಅದ್
patient treatment
complaint?
Patient ಅಲ್ಲ, ನ್ಯಾಚುರಲ್ ಡೆತ್ ಅದು, Natural death
ಅದ್ ಹೆಂಗ್ ಕೊಟ್ರಲ್ಲಿ ಅದ್ ಹೆಂಗ್ ಕೊಟ್ರ ಕಂಪ್ಲೇಂಟ್?
ಬರ್ಬೇಕಾದ್ರೆ ಡೆತ್ ಆಗಿರೋದು, ಹಾಸ್ಪಿಟಲ್ ಬರೋಕ್ಕಿಂತ ಮುಂಚೆ ಡೆತ್
ಕಂಪ್ಲೇಂಟ್ ಕೊಡಕ್ ಅವಶ್ಯಕತೆನೇ ಇಲ್ಲ.
ಅಲ್ಲ.
ಆಗಿದ್ದು.
ಹಂಗಾದ್ರೆ ಆಸ್ಪತ್ರೆ ಕರ್ಕೊಂಡೇ ಬರ್ತಿರ್ಲಿಲ್ಲ. ಸೂಸೈಡ್ ಮಾಡಿ ಅವ್ರೇನಾರು ಮಾಡ್ಬೇಕು ಅನ್ನೋದು ಇದ್ದಿದ್ರೆ ಆಸ್ಪತ್ರೆ ಅವ್ರಿಗೂ ಬರ್ಬೇಕಾದ ಅವಶ್ಯಕತೆ ಇರ್ಲಿಲ್ಲ ಅಲ್ವಾ?
ಇಲ್ಲ, ಪೇಷಂಟ್ ಬಂದಾಗ ಎಮ್ ಎನ್ ಸಿ ಮಾಡ್ಲೇಬೇಕು ನಾವು ಡೆತ್ ಆಗಿರೋ ಪೇಷಂಟ್ಗೆ. ಬಟ್ ನಾವು ಚಾರ್ಜಸ್ ಕಲೆಕ್ಟ್ ಮಾಡ್ಕೊಳ್ಳೋದು
ಆಚೆ ಇರೋ ಆಚೆ ಇರೋ ಪೇಷಂಟ್ಗೆ ಹೆಂಗೆ ಎಮ್ ಎನ್ ಸಿ ಮಾಡ್ತೀರಾ ನೀವು?
ಇಲ್ಲಿ ಮಾಡ್ತಾ ಇಲ್ವಲ್ಲ, ಬಿಲ್ ಮಾಡಿಲ್ವಲ್ಲ ಅವ್ರ ಹೆಸರಲ್ಲಿ.
ಇಲ್ಲಿ ಮಾಡಿಲ್ಲ ಅಂದ್ಮೇಲೆ ಏನಕ್ಕೆ ಪೋಸ್ಟ್ ಮಾರ್ಟಮ್ ಕಳಿಸ್ತೀರಾ? ಪೋಸ್ಟ್ ಮಾರ್ಟಮ್ ಕಳ್ಸಂತದ್ ಏನಿದೆ?
ಯಾರು ಕಾಸ್ಗೆ ಅಡ್ಮಿಟ್ ಮಾಡ್ಕೊಂಡವ್ರು?
ಇ ಸಿ ಜಿ ಮಾಡಿದಾಗ ಪೇಷಂಟ್ ಬದುಕಿದ್ರ?
ಅಡ್ಮಿಟ್ ಮಾಡ್ಕೊಂಡವ್ರು ಯಾರು?
ಪೇಷಂಟ್ ಬದುಕಿದ್ರ ಇ ಸಿ ಜಿ ಮಾಡಿದಾಗ? ಅಲ್ಲ, ಇ ಸಿ ಜಿ ಮಾಡಿದಾಗ ಪೇಷಂಟ್ ಬದುಕಿದ್ರ? ಸತ್ತಿರೋ ಪೇಷಂಟ್ಗೆ ಇ ಸಿ ಜಿ ಹೆಂಗ್ ಮಾಡ್ತೀರಾ?
ಬಿಲ್ ಮಾಡೋದಷ್ಟೇ ನಮ್ ಕೆಲಸ, ಟ್ರೀಟ್ಮೆಂಟ್ ಮಾಡೋದು ಅವರು.
ಯಾವ ಕಾನೂನು ಇದು ನಿಮ್ಗೆ? ಅಲ್ಲ, ಇ ಸಿ ಜಿ ಹೆಂಗ್ ಮಾಡ್ತೀರಾ ಸತ್ತಿರೋ ಪೇಷಂಟ್ಗೆ?
ಕೇಳಿ, ಒಳಗಡೆ ಡಾಕ್ಟರ್ ಇದಾರೆ ಕೇಳಿ, ಡಾಕ್ಟರ್ ಅಲ್ಲಿ ಟ್ರೀಟ್ಮೆಂಟ್ ಮಾಡೋದು.
ಯಾರು ಟ್ರೀಟ್ಮೆಂಟ್ ಮಾಡಿ ಡಾಕ್ಟರ್ ಯಾರು? ಯಾರು ಡಾಕ್ಟರ್? ಡಾಕ್ಟರ್ ಯಾರು? ಹಾ, ನಮಸ್ತೆ, ನಾ ಮಹಿಳಾ ಸಮಾಜದವರು.
ಇರ್ಲಿ ಮೇಡಮ್, ಹೇಳಿ.
ಸರ್, ಪೇಷಂಟ್ ಟ್ರೀಟ್ಮೆಂಟೇ ಕೊಡ್ದೇನೆ ಇಲ್ಲ, ಬೇಕು ನಮಗೆ ಲೈವ್ ಹಾಕೋದಕ್ಕೆ.
ಅದು ಆಫ್ ಮಾಡ್ತೀರಾ?
ಹೆಂಗ್ ಪೋಸ್ಟ್ ಮಾರ್ಟಮ್ ಕಳಿಸ್ತೀರಾ? ಏನ್ ಟ್ರೀಟ್ಮೆಂಟ್ ಮಾಡಿದ್ದೀರಾ? ಪೋಸ್ಟ್ ಮಾರ್ಟಮ್ಗೆ ಯಾಕೆ ಕಳಿಸ್ತಾ ಇದ್ದೀರಾ? ಸತ್ತಿರೋ ಹೆಣನ ಇ ಸಿ ಜಿ ಹೆಂಗ್ ಮಾಡ್ತೀರಾ ನೀವು? ಮಾತಾಡಿ.
ಸ್ಟಾಪ್ ಮಾಡಿ.
ಸ್ಟಾಪ್ ಮಾಡಕ್ ಆಗಲ್ಲ ಮೇಡಮ್. ಅಲ್ಲ ಅಂತ ಪೊಲೀಸ್ ಸ್ಟೇಷನ್ ಅಲ್ಲೇ ಮಾಡಿಲ್ಲ. ಜ್ಞಾನ ಭಾರತಿ ಸ್ಟೇಷನ್ದು ಹಾಕೊಡ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಅಲ್ಲೇ ಮಾಡಿಲ್ಲ ನಾವು. ಲೈವ್ ಹೇಳಿ.
ಈಗ ನೀವು ಫಸ್ಟ್ ಯಾರಮ್ಮ ಪೇಷಂಟ್ ಕರ್ಕೊಂಡು ಬಂದಾಗ?
ಈ ಪೇಷಂಟ್ ಕರ್ಕೊಂಡ್ಬಂದು ಅಲ್ಲಿ ಬಾಗ್ಲ ಹತ್ರನೇ ತೀರ್ಕೊಂಡ್ರು ಅಂತಲ್ಲ, ಅವ್ರನ್ನ ಕರೀರಿ ಪೇಷಂಟ್ ಅವ್ರ ಇವ್ರನ್ನ. ಸುಧಾ ಅವರೇ, ಏ ಸುಧಾ.
ಎದೆ ಉರಿ.